ಶ್ರೀರಾಮುಲು ಅವರಿಗೆ ಟೆಂಡರ್ ಯಾರು ಕರೆದಾರಂತ ಸ್ವಲ್ಪ ನೋಡೋಣ, ಕೈ ಮುಗಿತೀವಿ. ಅದಕ್ಕೆ ಶ್ರೀರಾಮುಲು ಅವರಿಗೆ ಮೊದಲು ತಿಳ್ಕೊಂಡು ಮಾತಾಡಿ, ಕೈ ಮುಗಿತೀವಿ. ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ ಮೇಲೆ ನಮ್ದೇನೈತ್ರಿ ಕೆಲಸ? ನಮ್ಗೆ ಯಾವನಂತ ಪುಣ್ಯಕ್ಕೆ ಮಕ ನೋಡಿಲ್ಲ ಅವನ್ನ. ಡಿ.ಕೆ. ಶಿವಕುಮಾರ ನೀರು ಕೇಳವಲ್ಲಿ ನೀರು ನಿಂದ್ರಿಸ್ತಿ ಅಂದವ. ನೀರು 105 TMC ನೀರು ನಿಂದ್ರಕ್ಕಂಥ ಡ್ಯಾಮ್ಗೆ 80 TMC ನೀರು ನಿಂದ್ರಿಸಂದವ್ರು ಯಾರು? ಬೋರ್ಡ್ನವರು, ಕೇಂದ್ರ ಸರ್ಕಾರದವರು, ತಜ್ಞರು. ಸಿದ್ದರಾಮಯ್ಯರು ಹೇಳಿಲ್ಲ, ಡಿ.ಕೆ. ಶಿವಕುಮಾರ್ ಹೇಳಿಲ್ಲ, ICC ಅಧ್ಯಕ್ಷ ಶಿವರಾಜ್ ತಂಗಡಗಿನೂ ಹೇಳಿಲ್ಲ.
ಬಿಜೆಪಿ ಅವ್ರ ವಾದ ಏನಂದ್ರೆ, ನಾವು 75 TMC ಇದ್ದಾಗೂ ಕೂಡ ಎರಡನೇ ಬೆಳೆಗೆ ನೀರು ಕೊಟ್ಟಿದ್ವಿ ಅಂತ ಅವ್ರ ವಾದ.
ಎಸ್, 75 ಅಲ್ಲ, 45 TMC ಇದ್ದಾಗ ನಾನು ನೀರು ಕೊಟ್ಟಿದ್ದೀನಿ. ಯಾವಾಗ ಕೊಟ್ಟೀನಿ? ಬೇಸಿಗೆ ಟೈಮ್ದಾಗಲ್ಲ, ಸುಗ್ಗಿ ಬೆಳೆ ಟೈಮ್ದೊಳಗೆ. ಯಾಕಂದರೆ ಸುಗ್ಗಿ ಬೆಳೆ ಟೈಮ್ದೊಳಗೆ ನಾವು ಧೈರ್ಯ ಮಾಡ್ಬೋದು, ಯಾಕಂದರೆ ಮಳೆ ಬರ್ತೈತಿ ಅಂತ. ಈ ಬೇಸಿಗೆ ಕಾಲದೊಳಗೆ ಮಳೆ ಬರ್ತೈತಿ ಅಂತ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಸಾಧ್ಯತೆ ಐತಿ? Simple logic, simple common sense ಅಂತಾರೆ ಇದಕ್ಕೆ. 105 ಇದ್ದಿದ್ದು 80 TMC ಅಂತ ನಿಂದ್ರಸಂದ್ರೆ ಸೆಂಟ್ರಲ್ ಗೌರ್ಮೆಂಟ್ದವ್ರು. ಅವಾಗ ಬರೆದು ಮತ್ತೆ ಆಮೇಲೆ ಕನ್ಯಾನಾಡ್ರ ಬಗ್ಗೆ ಹೇಳಿದ್ರಲ್ಲಿ ಇವರು ಏನಂತ, ಕನ್ಯಾನಾಡ್ರು ಎಳೆ ಬೆಳೆ ಕೊಡು ಅಂತಾರ ಅಂತ. ಇಲ್ಲ, ನಾನು ಮಾತಾಡಿದ ಕನ್ಯಾನಾಡ್ರು ನೇರವಾಗಿ ನಾಡಗೌಡರು ಭೇಟಿ ಆದಟ್ನಾಗ ಹೇಳಿದ್ರಂತ ಅವ್ರಿಗೆ. ನಾಡಗೌಡ್ರ ಮುಂದೆ 3 ತಿಂಗಳ ನೀರು ಬಿಡೋಕ್ಕಾಗಲ್ಲ, 80 TMC ನೀರೈತೆ, ನೀರಾಗಲ್ಲ, ನಿಮ್ಮ ಅಧಿಕಾರಿ ಜೊತೆ ಕುಂತು ನೀವು ಚರ್ಚೆ ಮಾಡ್ರಿ ಅಂತ ಹೇಳಿದ್ರಂತ. ಕನ್ಯಾನಾಡ್ರು ನಾನು ಮಾತಾಡಿದೆ, ಕನ್ಯಾನಾಡ್ರು ಪತ್ರ ಬರ್ದಾರ ಒಂದೇ ಬೆಳೆ ತಗೋರಿ ಅಂತಂದು. ರೈತರು ಬುದ್ಧಿವಂತರು ಅದಾರ, ರೈತರ ಜೊತೆ ನಾನು ಚರ್ಚೆ ಮಾಡಿದ್ದೀನಿ, ರೈತರು ನೇರವಾಗಿ ನನಗೆ ಫೋನಾಗ ಮಾತಾಡಿದ್ದಾರೆ. ರೈತರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರು ನನಗಂದರೆ, ಎರಡನೇ ಬೆಳೆ ಬೇಡ ನಮಗೆ, ನಾವು ಹೌದು ನನಗೆ ಮಾತಾಡಿದ್ದಾರೆ, ನನ್ನ ಹತ್ರ ನೇರವಾಗಿ ಫೋನಾಗ ಮಾತಾಡಿದ್ದಾರೆ. ಕನಿಷ್ಠ 1000ಕ್ಕಿಂತ ಹೆಚ್ಚು ಮಂದಿ ಮಾತಾಡ್ರಂದ್ರು ನಾನು ಆಶ್ಚರ್ಯ ಪಡಂಗಿಲ್ಲ. ಹೌದು, ನನಗೆ ನೇರವಾಗಿ ಫೋನಾಗ ಮಾತಾಡಿದ್ದಾರೆ.
ಬೇಡ.
ನಮಗೆ ನೀರಿಗಿಂತ ಇಂಪಾರ್ಟೆಂಟು ಡ್ಯಾಮ್ ಸುರಕ್ಷೆ ಭಾಳ ಮುಖ್ಯ ನಮಗೆ. ಇಂಥವು 100 ಬೆಳೆ ಬೆಳಿಬೋದು ನಾವು. ಹೇಳಕತ್ತೀನಿ, ಈ BJPಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ, ಇವರಿಗೆ ಗೌರವನೇ ಇಲ್ಲ.
ಅಲ್ಲ ಸರ್, ಈಗ ನೀವು ಅಂತೇಳಿ ಈಗ ಹೇಳ್ತೀರಲ್ಲ ಸರ್.
ನಾನು ರಾಮುಲು ಸಾಹೇಬರಿಗೆ ನಮ್ಮ ಅಣ್ಣ ಇದ್ದಂಗೆ, ರಾಮುಲು ಅಣ್ಣ ಡ್ಯಾಮ್ ಪಂಪ್ ಜಿಗಿಬೇಡಪ್ಪ, ವಾಸ್ತವ ಸತ್ಯ ತಿಳ್ಕೊ ಸಾಕು, ಬೇಡ ನಾನು ಜಿಗಿಯೋದಕ್ಕೆ ನನ್ನ ಒಪ್ಪಿಗೆಲ್ಲ, ನಮ್ಮ ಅಣ್ಣ ಆತ.
ಅಂತ ಹೇಳ್ತಾರೆ.
ದಯಮಾಡಿ ನಾನು
ಸರ್, ಸರ್ಕಾರ ಅಲ್ಲ ಸರ್, ಸರ್ಕಾರದ ನಿಲುವೇನು ಸರ್?
ಮತ್ತೆ
ಅದು ನೀವು ನೀರು ಬಿಡಲ್ಲ ಹೊಟ್ಟೆ
ಹೇಳೈತಲ್ರಿ, ಬಿಡಲ್ಲ ಅಂತ ಹೇಳ್ಬಿಟ್ಟಿವಲ್ಲ. ಸರ್ಕಾರದ ನಿಲುವು ಭಾಳ ಸ್ಪಷ್ಟವಾಗಿ ಹೇಳಿ ನೋಡ್ರಿ.
ನೀರು ಬಿಡಲ್ಲ ಅಂತ ತೀರ್ಮಾನ ಮಾಡ್ಯಾರ ಅವ್ರು. ಮತ್ತೇನ್ ಹೇಳೋದು?
ಒಂದೇ ಒಂದು ನಿಮಗೆ ಪೂರ್ಣ
ಸರ್?
ಡ್ಯಾಮ್ಗೆ ಯಾರು
ಮಾಹಿತಿಯನ್ನು ಕೊಡ್ತೀನಿ.
ಹಾಂ ಸರ್.
ನೀವು ಒಬ್ಬರು ಪತ್ರಕರ್ತರು, ನೀರಾವರಿ ಬಗ್ಗೆ ತಿಳ್ಕೊಂಡರಾಗಿ ಒಂದಿಷ್ಟು ವಿಚಾರಗಳನ್ನು ಮಾತಾಡ್ರಿ. ಇದೊಂದು Common Sense ಐತಿ. ನಮ್ಮ ಡ್ಯಾಮು 105 TMC ಶೇಖರಣೆ ಮಾಡುವ ಕೆಪಾಸಿಟಿ ಇರುವಂಥ ಡ್ಯಾಮ್. 32 TMC 32 TMC ಅಷ್ಟು ಹೂಳು ತುಂಬಿರೋದ್ರಿಂದ ನಮ್ಮದು ಕೆಪಾಸಿಟಿ ಈಗ 140 ಇದ್ದಿದ್ದು 105ಕ್ಕೆ ಬಂದಿದೆ.
105.
135ಕ್ಕೆ ಇದ್ದಿದ್ದು 133ಕ್ಕೆ ಇದ್ದಿದ್ದು ಈಗ 105ಕ್ಕೆ ಬಂದಿದೆ.
133 ಇತ್ತು. 105.
ನೀವು ಕೇಂದ್ರ ಸರ್ಕಾರದವರೇ ನಿರ್ಧಾರ ತೊಗೊಂಡಿದ್ದು, ಬೋರ್ಡ್ ನಿರ್ಧಾರ.
80 TMC ನಿಂದಿರ್ಸ್ಬೇಕಂದ್ರೆ ಯಾರು? ರಾಜ್ಯ ಸರ್ಕಾರನ, ಸಿದ್ದರಾಮಯ್ಯರ, DK Shivakumar? ನೀರು ಕೇಳವಲ್ಲಿ ನೀರು ನಿಂದ್ರಿಸ್ತಿ ಅಂದವ.
ಮುಖಣ ಕೇಂದ್ರ ಜಲ ಆಯೋಗ.
ನೀರು 105 TMC ನೀರು ನಿಂದ್ರಬೇಕಂತ ಡ್ಯಾಮಿಗೆ 80 TMC ನೀರು ನಿಂದ್ರಸಂದವ್ರು ಯಾರು?
ಕೇಂದ್ರ ಜಲ ಆಯೋಗ.
ಬೋರ್ಡ್ನವರು, ಕೇಂದ್ರ ಸರ್ಕಾರದವರು, ತಜ್ಞರು.
ತಜ್ಞರು.
ಸಿದ್ದರಾಮಯ್ಯರು ಹೇಳಿಲ್ಲ, DK Shivakumar ಹೇಳಿಲ್ಲ, ICC ಅಧ್ಯಕ್ಷ ಶಿವರಾಜ್ ತಂಗಡಗಿನೂ ಹೇಳಿಲ್ಲ.
ಬಿಜೆಪಿ ಅವ್ರ ವಾದ ಏನಂದ್ರೆ ನಾವು 75 TMC ಇದ್ದಾಗೂ ಕೂಡ ಎರಡನೇ ಬೆಳೆಗೆ ನೀರು ಕೊಟ್ಟಿದ್ವಿ ಅಂತ ಅವ್ರ ವಾದ ಸರ್.
ಎಸ್, 75 ಅಲ್ಲ, 45 TMC ಇದ್ದಾಗ ನಾನು ನೀರು ಕೊಟ್ಟೀನಿ. ಯಾವಾಗ ಕೊಟ್ಟೀನಿ? ಬೇಸಿಗೆ ಟೈಮ್ದಾಗಲ್ಲ, ಸುಗ್ಗಿ ಬೆಳೆ ಟೈಮ್ದೊಳಗೆ. ಯಾಕಂದರೆ ಸುಗ್ಗಿ ಬೆಳೆ ಟೈಮ್ದೊಳಗೆ ನಾವು ಧೈರ್ಯ ಮಾಡ್ಬೋದು, ಯಾಕಂದರೆ ಮಳೆ ಬರ್ತೈತಿ ಅಂತ.
ಮಳೆ ಬರುತ್ತೆ.
ಈ ಬೇಸಿಗೆ ಕಾಲದೊಳಗೆ ಮಳೆ ಬರ್ತೈತಿ ಅಂತ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಸಾಧ್ಯತೆ ಐತಿ? Simple logic, simple common sense ಅಂತಾರೆ ಇದಕ್ಕೆ. ರೀ, 105 ಇದ್ದಿದ್ದು 80 TMC ಅಂತ ನಿಂದ್ರ ಸಂದರ್ಭ ಸೆಂಟ್ರಲ್ ಗೌರ್ಮೆಂಟ್ದವರು, ಬೋರ್ಡ್ನವರು, ಅಲ್ಲೇ ನಿಮಗೆ 25 TMC ನಮಗೆ ಲಾಸ್ ಆಯ್ತು. 25 TMC ಹೋತಲ್ಲ ನಮಗೆ, 80 TMC ಆಯ್ತು.
ಹೌದು ಸರ್.
80 TMC ಒಳಗೆ
ತೆಲಂಗಾಣ, ಆಂಧ್ರ.
ತೆಲಂಗಾಣ ಆಂಧ್ರಕ್ಕೆ 35% ಇಷ್ಟು. ಅದು ಹೋದ್ಮೇಲೆ ನವಂಬರ್ 30ನೇ ತಾರೀಕು ಮಟ್ಟ ಕೊಡ್ಬೇಕು ನಾವು ನೀರು. 8 TMC ಇಲ್ಲಿ ಹೋತು. ಮತ್ತು ಇಷ್ಟೆಲ್ಲ ಹೋಗಿ 8 TMC ಹೋದ್ಮೇಲೆ ಜನವರಿ
ಫ್ಯಾಕ್ಟ್ರಿ ಡೆಡ್ ಸ್ಟೋರೇಜು, ಪ್ರಾಣಿ
10ನೇ ತಾರೀಕುವರೆಗೆ ಬೇಕು ಅಂತ ಹೇಳ್ತಾರೆ.
ಅಲ್ಲ ಸರ್, ಈಗ
ಪಕ್ಷಿಗಳಿಗೆ
ಹಾಂ, ಹೇಳ್ತೀನಿ ಕೇಳ್ರಿ.
ಕನ್ಯಾನಾಡವ್ರು ಪತ್ರ ಬರೆದಿದ್ದಾರಲ್ಲ ಸರ್, ಏಪ್ರಿಲ್ ಬರೆದಾರ sir, ಕೊಟ್ರಲ್ಲ sir ನಿಮ್ಮ.
ಕನ್ನಯ್ಯ ನಾಡು ಸುಳ್ಳು, no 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 no, ನನ್ನ ಹತ್ರ ಐತ್ರಿ ಕನ್ನಯ್ಯ ನಾಡ್ರ ಪತ್ರ. ನೇರವಾಗಿ ಕನ್ನಯ್ಯ ನಾಡ್ರಿಗೆ ಮಾತಾಡಿ ನಾನು.
ಅಲ್ಲ ಸರ್, ಪತ್ರ ಬರ್ದಲ್ಲ ಅವರೇ ಸರ್.
ಏನಂದ್ರೆ
ಇದಂಗೆಲ್ಲ ನಾವು ಹಿಂಗೆ ಎಲ್ಲ ಕಸ್ಟಡಿ ಚೇಂಜ್ ಮಾಡಿ ಅಂತ ಅವರೇ ಪತ್ರ ಬರ್ದಾರ ಸರ್, ಏಪ್ರಿಲಲ್ಲೇ ಬರ್ದಾರ ಸರ್.
ಪತ್ರ ಬರ್ದದು ಅವರು ಅವಾಗ ಬರೆದು ಮತ್ತೆ ಆಮೇಲೆ ಕನ್ನಯ್ಯ ನಾಡ್ರ ಬಗ್ಗೆ ಹೇಳಿದ್ರಲ್ಲ ಇವರು, ಏನಂತ ಕನ್ನಯ್ಯ ನಾಡ್ರು ಎಳ್ಳೆ ಬೆಳೆ ಕೊಡು ಅಂದಾರ ಅಂತಂತಂದು. ಇಲ್ಲ, ನಾನು ಮಾತಾಡಿದೆ ಕನ್ನಯ್ಯ ನಾಡ್ರಿಗೆ ನೇರವಾಗಿ.
ನಾಡಗೌಡರು
ಹಾಂ, ನಾಡಗೌಡ್ರು ಭೇಟಿ ಆದತ್ನಾಗ ಹೇಳಿದ್ರಂತ ಅವ್ರಿಗೆ. ನಾಡಗೌಡ್ರ ಮುಂದೆ 3 ತಿಂಗಳ ನೀರು ಬಿಡೋಕ್ಕಾಗಲ್ಲ, 80 TMC ನೀರೈತೆ, ನೀರಾಗಲ್ಲ, ನಿಮ್ಮ ಅಧಿಕಾರಿ ಜೊತೆ ಕುಂತು ನೀವು ಚರ್ಚೆ ಮಾಡಿರಿ ಅಂತ ಹೇಳಿದ್ರಂತ. ಕನ್ನಯ್ಯ ನಾಡ್ರು ನಾನು ಮಾತಾಡಿದೆ. ಕನ್ನಯ್ಯ ನಾಡ್ರು ಪತ್ರ ಬರ್ದಾರ ಒಂದೇ ಬೆಳೆ ತಗೋರಿ ಅಂತಂದು. ಸರ್ಕಾರಕ್ಕೆ ಸಲಹೆ ಕೊಟ್ಟರ ತಜ್ಞರಾಗಿ.
ಈ ಶ್ರೀರಾಮುಲು ಅವ್ರಿಗೆ ಏನ್ ಹೇಳ್ತೀರಿ ಅಂತ ಡ್ಯಾಮ್
ಇಲ್ಲ, ಇದನ್ನು ಪೂರ್ಣ ಮಾಹಿತಿ ಹೋಗಲ್ಲ, ಆಮೇಲೆ ಶ್ರೀರಾಮುಲು ಹತ್ರ ಬರ್ತೀನಿ
ಡ್ಯಾಮ್ ಇಲ್ಲ ಸರ್, ಡ್ಯಾಮ್ ನೀಗಿದಾರ ಸರ್.
ಅಲ್ಲ ಸರ್, ಈಗ ಅವ್ರು ಏನ್ ಅಂದ್ಬಿಟ್ರ ಅಂದ್ರ ಎರಡನೇ ಬೆಳೆಗೆ ನೀರು ಕೊಡದೆ
ರೀ. ಅದಕ್ಕೆ ನಾನು ಹೇಳಕತ್ತೀನಿ, ಇಂಥವೆಲ್ಲ ಒಂದಿಷ್ಟು ವಿಚಾರಗಳನ್ನು ತಿಳ್ಕೋಬೇಕು ಅಂತ ಹೇಳಕತ್ತೀನಿ.
ತುಂಬ ಶಬ್ದ ನೀಗಿಸಿದ್ದಾರೆ.
BJP ಅವರು ಸೆಂಟ್ರಲ್ ಗೌರ್ಮೆಂಟ್ ತಮ್ಮದಿಟ್ಕೊಂಡು ಹೋಗಿ ಹೇಳ್ರಿ, ನೀವು ಇನ್ನು ಯಾಕೆ ಪತ್ರ ಬರ್ದಿರಿ ಅಂತ ಕೇಳ್ರಿ.
ತನಗತ್ತೆ ಬಂದಾಗ
ಸರ್, ಈಗ ನಾವು
ರೈತರಿಗೆ ಪ್ರವೋಕ್ ಮಾಡೋಂಥ ಕೆಲಸ ಮಾಡಕತ್ತಾರ. ರೈತರು ಬುದ್ಧಿವಂತರು ಅದಾರ. ರೈತರ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ರೈತರು ನೇರವಾಗಿ ನನಗೆ ಫೋನ್ಯಾಗ ಮಾತಾಡಿದ್ದಾರೆ. ರೈತರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರು ನನಗಂದರೆ, ಎರಡನೇ ಬೆಳೆ ಬೇಡ ನಮಗೆ, ನಾವು ಹೌದು ನನಗೆ ಮಾತಾಡಿದ್ದಾರೆ, ನನ್ನ ಹತ್ರ ನೇರವಾಗಿ ಫೋನ್ಯಾಗ ಮಾತಾಡಿದ್ದಾರೆ.
ರೈತರು
ಕನಿಷ್ಠ 1000ಕ್ಕಿಂತ ಹೆಚ್ಚು ಮಂದಿ ಮಾತಾಡ್ರಂದ್ರು ನಾನು ಆಶ್ಚರ್ಯ ಪಡೋಂಗಿಲ್ಲ.
ನಿಮಗೆ ಸರ್.
ಹೌದು, ನನಗೆ ನೇರವಾಗಿ ಫೋನ್ಯಾಗ ಮಾತಾಡಿದ್ದಾರೆ.
ಬೇಡ.
ನಮಗೆ ನೀರಿಗಿಂತ ಇಂಪಾರ್ಟೆಂಟು ಡ್ಯಾಮ್ ಸುರಕ್ಷೆ ಭಾಳ ಮುಖ್ಯ. ನಮಗೆ ಇಂಥವು 100 ಬೆಳೆ ಬೆಳಿಬೋದು ನಾವು. ಈ ಬೆಳೆ 8 ಗೇಟು 80, 48, 38, 50%ನಷ್ಟು ಕ್ರಸ್ಟ್ ಗೇಟು ಅದು ದುರಸ್ತಿಗಳಿದಾವು.
ಲಾಸ್
ಅವನ್ನ ನೀವು ಮಾಡಲಿಲ್ಲ, ನಾಳೆ ಹೆಚ್ಚು ಕಡಿಮೆ ಆದರೆ ಡ್ಯಾಮಿಗೆ ತೊಂದರೆ ಆಗಬಾರ್ದು. ಕೇಂದ್ರ ಸರ್ಕಾರದ ಈಗ ಡಿಸಿಷನ್ ತೊಗೊಂಡಿದ್ದ ಆ ಕೇಂದ್ರ ಸರ್ಕಾರ ಡಿಸಿಷನ್ ಪ್ರಕಾರ ನೀವು ಇರ್ರಿ ಅಂತ ಹೇಳಿದ್ದಾರೆ. ಇವತ್ತು ಅಧಿವೇಶನದೊಳಗೆ ಮಾತಾಡೋ ಹೊತ್ನ್ಯಾಗ ವಿಜೇಂದ್ರ ಅವರು ಕ್ವಶನ್ ಮಾಡಿದರು, ಅವತ್ತು ಅವರೇ ಒಪ್ಕೊಂಡ್ರು,
ಜನಾರ್ದನ್.
ಸರ್, ಈಗ ಲಾಸ್ಟ್
ಜನಾರ್ದನ್ ರೆಡ್ಡಿ.
ಜನಾರ್ದನ್ ರೆಡ್ಡಿ ಅವರು ಒಪ್ಕೊಂಡ್ರು, ಶಿವರಾಜ್ ಪಾಟೀಲ್ರು ಒಪ್ಕೊಂಡ್ರು.
ಈಗ ಮತ್ತೆ ಅವರೇ
ಅದಕ್ಕೆ ಇವತ್ತು ಅವ್ರು ವೇದಿಕೆ ಮ್ಯಾಗ ಮಾತಾಡಿದ್ನಲ್ಲ ನಾನು.
ಅಲ್ಲ ಸರ್, ಈಗ
ಇವತ್ತು ಜನಾರ್ದನ್ ರೆಡ್ಡಿ ಅವರು ಇವತ್ತಲ್ಲೇ ಇದ್ದ ವೇದಿಕೆ ಮ್ಯಾಗ ಮಾತಾಡಿದ್ದೀನಿ.
ಅವ್ರೇನು
ಜನಾರ್ದನ್ ರೆಡ್ಡಿ ಅವ್ರ ಮುಂದೆ ವೇದಿಕೆ ಮೇಲೆ ಮಾತಾಡಿದ್ದೀನಿ.
ಅಲ್ಲ ಸರ್, ಈಗ ಸ್ವತಃ ವಿಜಯೇಂದ್ರ ತಾವು ಮೀಟಿಂಗ್ ಮಾಡಿ ಹೋರಾಟ ಮಾಡ್ರಿ ಅಂತ ಹೇಳ್ಯಾರ ಸರ್.
4 ಜಿಲ್ಲೆಯಲ್ಲಿ
ಅದಕ್ಕೆ ಹೇಳಕತ್ತೀನಿ, ಈ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ, ಇವರಿಗೆ ಗೌರವನೇ ಇಲ್ಲ.
ಅಲ್ಲ ಸರ್, ಈಗ
ಫಸ್ಟು
ಸರ್ ರಾಮುಲು ಅವರು ಡ್ಯಾಮೇಜ್ ತೆಗಿತೀವಿ ಅಂತ ಹೇಳಿ ಪ್ರವೋಕ್ ಈಗ ಹೇಳ್ತಿದಾರಲ್ಲ ಸರ್ ಈಗ.
ನಾನು ರಾಮುಲು ಸಾಹೇಬರಿಗೆ ನಮ್ಮ ಅಣ್ಣ ಇದ್ದಂಗೆ, ರಾಮುಲು ಅಣ್ಣ ಡ್ಯಾಮ್ ಪಂಪ್ ಜಿಗಿಬೇಡಪ್ಪ, ವಾಸ್ತವ ಸತ್ಯ ತಿಳ್ಕೊ ಸಾಕು, ಬೇಡ ನಾನು ಜಿಗಿಯೋದಕ್ಕೆ ನನ್ನ ಒಪ್ಪಿಗೆಲ್ಲ, ನಮ್ಮ ಅಣ್ಣ ಆತ.
ಸರ್, ಈಗ
ಅಲ್ಲ ಸರ್, ಈಗ ನಿಮ್ಮ ಕ್ಷೇತ್ರದ, ಅಲ್ಲ ಸರ್, ನಿಮ್ಮ
ರಾಜಕೀಯವಾಗಿ
ಆ ಸಂಬಂಧ ಜಿಗಿತ್ನ ಅಂತ ಹೇಳಿಲ್ರಿ, ಎಲ್ಲರೂ ಕರ್ಕೊಂಡು
ಕ್ಷೇತ್ರದ
ಎಲ್ಲರನ್ನೂ ಅಲ್ಲ, ಎಲ್ಲರನ್ನೂ ಕರ್ಕೊಂಡು ಜಿಗಿದ್ರೆ ಅಲ್ಲಿ ಈಗ ರಾಜ್ಯಾಧ್ಯಕ್ಷರಿಗೆ ಸಮಸ್ಯೆ ಆಗತ್ತಲ್ಲ, ಅಲ್ಲಿ ಡ್ಯಾಮ್ನ್ಯಾಗ ಅಂತ ಸಮಸ್ಯೆ ಆಗತ್ತೆ.
ಜಿಗಿತೀನಿ ಅಂತ. ರೈತರನ್ನ ಎಲ್ಲ ಕರ್ಕೊಂಡು ಯಾರಾದ್ರೂ ಕರ್ಕೊಂಡು
ಯಾರ್ಯಾರು ಅವ್ರವ್ರು ಅವ್ರವ್ರು ಮುಣಿಸ್ಬಿಡ್ತಾರೆ ಮತ್ತೆ.
ಅಲ್ಲ ಸರ್, ಅದು ಆತ್ಮಹತ್ಯೆಗೆ ಪ್ರಚೋದನೆ ಆಗತ್ತೆ ಮತ್ತೆ
ಸರ್, ಡಿಸೆಂಬರ್ ಕ್ರಾಂತಿ, ನವೆಂಬರ್
ಅಲ್ಲ, ಅದಕ್ಕೆ ಬೇಡ ಅಂತ ಹೇಳಕತ್ತೀನಿ.
ಬೇರೆ
ಯಾವತ್ತು 2 ಕೋಟಿ ರಾಮುಲು
ರಾಮುಲು ರಾಮುಲು
ರಾಮುಲು ಏನು
ಹೇಳ್ತಾರೆ ಸರ್.
ರಾಮುಲು ಅವರಿಗೆ ಟೆಂಡ್ರ್ ಯಾರು ಕರೆದಾರಂತ ಸ್ವಲ್ಪ ನೋಡಪ್ಪ ಯಪ್ಪ, ಕೈ ಮುಗಿತೀನಿ. ಟೆಂಡ್ರ್ ಕರೆದವರು CWC ಅವರು, ಟೆಂಡ್ರ್ ಕೊಟ್ಟಿದ್ದು ಗುಜರಾತ್ ಕಂಪ್ನಿ.
ರೊಕ್ಕ ಕೊಡೋದಷ್ಟು ನಿಮ್ಮ
ಟೆಂಡ್ರ್ ರೀ, ನಾವು ದುಡ್ಡು ಕೊಡೋದು ಅಷ್ಟೇ ನಮ್ಮದು, ನಮ್ಮ ಶೇರು.
ಕೊಟ್ಟಿಲ್ಲ ಸರ್, ವಿಳಂಬ ಮಾಡಿರಂತ, ಅದಕ್ಕೆ ಅದು ಲೇಟ್ ಆಗ್ಯದಂತ ಸರ್, ಭ್ರಷ್ಟಾಚಾರ ಮಾಡಿರಂತಾರ ಅವ್ರು.
ಯಾರಂದ್ರಿ ಶೇರ? ಅದಗ ಶ್ರೀರಾಮುಲು ಅವರಿಗೆ ಮೊದಲು ತಿಳ್ಕೊಂಡು ಮಾತಾಡಲಿ, ಕೈ ಮುಗಿತೀನಿ.
ಶ್ರೀರಾಮುಲು ಅವ್ರು ಹೇಳ್ತಾರೆ ಸರ್.
ಮತ್ತು ಸುಮ್ಮ ಸೀನಿಯರ್ ಅದನ್ನು ನಾನು ಏನೇನೋ ಮಾತಾಡೋದು ಬೇಡ, ತಿಳ್ಕೊಂಡು ಮಾತಾಡಲಿ.
DCM ಅವ್ರು
ಯಾರು ಟೆಂಡ್ರ್ ಕೊಟ್ಟಾರ? ಸೆಂಟ್ರಲ್ ಗೌರ್ಮೆಂಟ್ದು ಟೆಂಡ್ರ್ ಕರೆದಾರ, ಸೆಂಟ್ರಲ್ ಗೌರ್ಮೆಂಟ್ ಟೆಂಡರ್ ಕೊಟ್ಟಾರ, ಸೆಂಟ್ರಲ್ ಗೌರ್ಮೆಂಟ್ನೊಳಗೆ ಅಗ್ರಿಮೆಂಟ್ ಆಗೈತೆ, ಸ್ಟೇಟ್ ಗೌರ್ಮೆಂಟ್ ಮಾಡೈತೆ ಅಗ್ರಿಮೆಂಟ್. ಏನು ನಮ್ಮ ಹತ್ರ ಆಗೈತೆ ಅಂತಂದ್ರೆ ನಾವು ಭ್ರಷ್ಟಾಚಾರ ಆಗೈತೆ ಆಗಿರ್ಬೋದು, ನೋಡೋದು ಮಾಡೋದು ಅಂತ ಹೇಳ್ಬೋದು. ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ ಮೇಲೆ ನಮ್ದೇನೈತ್ರಿ ಕೆಲಸ? ನಮ್ಗೆ ಯಾವನಂತ ಪುಣ್ಯ ಮಕ ನೋಡಿಲ್ಲ ಅವನ್ನ.
ಸರ್, ಸರ್, ನಿನ್ನೆ ಒಂದು ಗ್ಯಾಂಗ್.
ಸೂರ
ರಾಮುಲು ಅವರಿಗೆ ಟೆಂಡರ್ ಯಾರು ಕರೆದಾರಂತ ಸ್ವಲ್ಪ ನೋಡಪ್ಪ, ಕೈ ಮುಗಿತೀನಿ. ಆತಗ ಶ್ರೀರಾಮುಲು ಅವರಿಗೆ ಮೊದಲು ತಿಳ್ಕೊಂಡು ಮಾತಾಡಿ, ಕೈ ಮುಗಿತೀನಿ.
ಶ್ರೀರಾಮುಲು
ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ ಮೇಲೆ ನಮ್ದೇನೈತ್ರಿ ಕೆಲಸ? ನಮ್ಗೆ ಯಾವ ಪುಣ್ಯ ಮಕ ನೋಡಿಲ್ಲ ಅವನ್ನ. ಡಿ ಕೆ ಶಿವಕುಮಾರ ನೀರು ಕೇಳವಲ್ಲಿ ನೀರು ನಿಂದ್ರಿಸ್ತಿ ಅಂದವ. ನೀರು 105 TMC ನೀರು ನಿಂದ್ರಕಂತ ಡ್ಯಾಮ್ಗೆ 80 TMC ನೀರು ನಿಂದ್ರಸಂದವ್ರು ಯಾರು?
ಬೋರ್ಡ್ ತಜ್ಞರು
ಬೋರ್ಡ್ನವರು, ಕೇಂದ್ರ ಸರ್ಕಾರದವರು, ತಜ್ಞರು. ಸಿದ್ದರಾಮಯ್ಯರು ಹೇಳಿಲ್ಲ, ಡಿ ಕೆ ಶಿವಕುಮಾರ್ ಹೇಳಿಲ್ಲ, ICC ಅಧ್ಯಕ್ಷ ಶಿವರಾಜ್ ತಂಗಡಗಿನೂ ಹೇಳಿಲ್ಲ.
ಬಿಜೆಪಿ ಅವ್ರ ವಾದ ಏನಂದ್ರೆ, ನಾವು 75 TMC ಇದ್ದಾಗೂ ಕೂಡ ಎರಡನೇ ಬೆಳೆಗೆ ನೀರು ಕೊಟ್ಟಿದ್ವಿ ಅಂತ ಅವ್ರ ವಾದ.
ಎಸ್, 75 ಅಲ್ಲ, 45 TMC ಇದ್ದಾಗ ನಾನು ನೀರು ಕೊಟ್ಟಿನಿ. ಯಾವಾಗ ಕೊಟ್ಟೀನಿ? ಬೇಸಿಗೆ ಟೈಮ್ದಾಗಲ್ಲ, ಸುಗ್ಗಿ ಬೆಳೆ ಟೈಮ್ದೊಳಗೆ. ಯಾಕಂದರೆ ಸುಗ್ಗಿ ಬೆಳೆ ಟೈಮ್ದೊಳಗೆ ನಾವು ಧೈರ್ಯ ಮಾಡ್ಬೋದು, ಯಾಕಂದರೆ ಮಳೆ ಬರ್ತೈತಿ ಅಂತ. ಈ ಬೇಸಿಗೆ ಕಾಲದೊಳಗೆ ಮಳೆ ಬರ್ತೈತಿ ಅಂತ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಸಾಧ್ಯತೆ ಐತಿ? Simple logic, simple common sense ಅಂತಾರೆ ಇದಕ್ಕೆ. 105 ಇದ್ದಿದ್ದು 80 TMC ಅಂತ ನಿಂದ್ರಸಂದ್ರೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ಅವಾಗ ಬರೆದು ಮತ್ತೆ ಆಮೇಲೆ ಕನ್ಯಾನಾಡ್ರ ಬಗ್ಗೆ ಹೇಳಿದ್ರಲ್ಲಿ ಇವರು ಏನಂತ, ಕನ್ಯಾನಾಡ್ರು ಎಳೆ ಬೆಳೆ ಕೊಡು ಅಂದಾರ ಅಂತ. ಇಲ್ಲ, ನಾನು ಮಾತಾಡಿದೆ ಕನ್ಯಾನಾಡ್ರಿಗೆ ನೇರವಾಗಿ. ನಾಡಗೌಡರು ಭೇಟಿ ಆದಟ್ನಾಗ ಹೇಳಿದ್ರಂತ ಅವ್ರಿಗೆ, ನಾಡಗೌಡ್ರ ಮುಂದೆ 3 ತಿಂಗಳ ನೀರು ಬಿಡೋಕ್ಕಾಗಲ್ಲ, 80 TMC ನೀರೈತೆ, ನೀರಾಗಲ್ಲ, ನಿಮ್ಮ ಅಧಿಕಾರಿ ಜೊತೆ ಕುಂತು ನೀವು ಚರ್ಚೆ ಮಾಡಿರಿ ಅಂತ ಹೇಳಿದ್ರಂತ. ಕನ್ಯಾನಾಡ್ರು ನಾನು ಮಾತಾಡಿದೆ, ಕನ್ಯಾನಾಡ್ರು ಪತ್ರ ಬರ್ದಾರ ಒಂದೇ ಬೆಳೆ ತಗೋರಿ ಅಂತಂದು. ರೈತರು ಬುದ್ಧಿವಂತರು ಅದಾರ, ರೈತರ ಜೊತೆ ನಾನು ಚರ್ಚೆ ಮಾಡಿದ್ದೀನಿ, ರೈತರು ನೇರವಾಗಿ ನನಗೆ ಫೋನಾಗ ಮಾತಾಡಿದ್ದಾರೆ. ರೈತರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ರು ನನಗಂದರೆ, ಎರಡನೇ ಬೆಳೆ ಬೇಡ ನಮಗೆ, ನಾವು ಹೌದು ನನಗೆ ಮಾತಾಡಿದ್ದಾರೆ, ನನ್ನ ಹತ್ರ ನೇರವಾಗಿ ಫೋನೇ ಮಾತಾಡಿದ್ದಾರೆ. ಕನಿಷ್ಠ 1000ಕ್ಕಿಂತ ಹೆಚ್ಚು ಮಂದಿ ಮಾತಾಡ್ರಂದ್ರು ನಾನು ಆಶ್ಚರ್ಯ ಪಡಂಗಿಲ್ಲ. ಹೌದು, ನನಗೆ ನೇರವಾಗಿ ಫೋನೇ ಮಾತಾಡಿದ್ದಾರೆ.
ಬೇಡ.
ನಿಮಗೆ ನಮಗೆ ನೀರಿಗಿಂತ ಇಂಪಾರ್ಟೆಂಟು ಡ್ಯಾಮ್ ಸುರಕ್ಷೆ ಭಾಳ ಮುಖ್ಯ ನಮಗೆ. ಇಂಥವು 100 ಬೆಳೆ ಬೆಳಿಬೋದು ನಾವು. ಹೇಳಕತ್ತೀನಿ, ಈ BJPಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ, ಇವರಿಗೆ ಗೌರವನೇ ಇಲ್ಲ.
ಅಲ್ಲ ಸರ್, ಈಗ ಅಲ್ಲ, ನೀವು ಅಂತೇಳಿ ಈಗ ಹಿಡ್ಕೊಳ್ಳಿ ಸರ್.
ನಾನು ರಾಮುಲು ಸಾಹೇಬರಿಗೆ ನಮ್ಮ ಅಣ್ಣ ಇದ್ದಂಗೆ, ರಾಮುಲು ಅಣ್ಣ ಡ್ಯಾಮ್ ಪಾಮ್ ಜಿಗಿಬೇಡಪ್ಪ, ವಾಸ್ತವ ಸತ್ಯ ತಿಳ್ಕೊ ಸಾಕು, ಬೇಡ ನಾನು ಜಿಗಿಯೋದಕ್ಕೆ ನನ್ನ ಒಪ್ಪಿಗೆಲ್ಲ, ನಮ್ಮ ಅಣ್ಣ ಆತ.